Hi friends, welcome back to ಹೊಸ ವಿಡಿಯೋಗೆ. ನಮ್ಮ ಚಾನಲ್ಗೆ ಯಾರ್ಯಾರು ಹೊಸಬ್ರಿದ್ದೀರಾ ಹೊಸಬ್ರಿದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತಿನ ವಿಷಯ ಏನಪ್ಪ ಅಂತ ಎಲ್ಲ ಟೈಟಲ್ ತಮ್ಮದಲ್ಲೆಲ್ಲ ನೋಡಿರ್ತೀರ. ಅದು ಏನಕ್ಕೆ ಅಂತ ಗೊತ್ತಾಗಬೇಕು ಅಂದರೆ ಯಾರು ವೀಡಿಯೋನ ಸ್ಕಿಪ್ ಮಾಡಬೇಡ್ರಿ ಫ್ರೆಂಡ್ಸ್, ಹಂಗೆ ನೋಡ್ರಿ, ಅವಾಗ ಅರ್ಥ ಆಗುತ್ತೆ. ಇಟ್ಟಿಗೆ ಬೀಳ್ ಇನ್ನು ಚೇಂಜ್ ಮಾಡಬೇಕು ಫ್ರೆಂಡ್ಸ್, ಚೇಂಜ್ ಮಾಡೋಣ. ಚಿಕ್ಕದಾಯ್ತು ಇಟ್ಟಿಗೆ, ದೊಡ್ಡ ಇಟ್ಟಿಗೆ ಇಡೋಣ. ಯಾಕೆ ಅಂದರೆ ಡೋರು ಮುಂದೆಗಡೆ ಬರುತ್ತೆ ನೋಡ್ರಿ. ಪಟ್ಟ ಹೋದ ವಿಡಿಯೋದಲ್ಲಿ ನೋಡಿದ್ರಿ, ಇನ್ನು ಅವಾಗ ಚಿಕ್ಕ ಮರಿ, ಅವತ್ತಿಂದ ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ. ಯಾರು ಬೇಜಾರಾಗಬೇಡ್ರಿ ಫ್ರೆಂಡ್ಸ್. ನೋಡ್ರಿ ಪಟ್ಟ ಬಂದ್ಬಿಟ್ಟು ನಾನು ಕಲರ್ ಕಲರ್ ಫೀಲ್ ಬರುತ್ತೆ ಅಂದ್ಕೊಂಡೆ, ಇಲ್ಲ ಮಾಮೂಲಿ. ಆದ್ರೆ ಅಪ್ಪ ಅಮ್ಮ ಹೆಂಗಿದೆ ಹಂಗೆ ಬರುತ್ತೆ ಫ್ರೆಂಡ್ಸ್. ಕಲರ್ ಅಕ್ಕಿ ಬರಲ್ಲ ಅದು. ನೋಡೋಣ. ಹೋದ್ ಸರಿ ಚೀನಿ ಜೋಡಿ ಕಲರ್ ಅಕ್ಕಿ ಮಾಡಿತ್ತು, ಆ ಕಲರ್ ಅಕ್ಕಿ ಮಾಡಿತ್ತಲ್ಲ ಆ ಥರ ಈ ಸಲ ಮಾಡ್ತಾ ನೋಡೋಣ ಚೀನಿ ಜೋಡಿ. ಮತ್ತೆ ಫ್ರೆಂಡ್ಸ್ ಬ್ಯಾಡ್ ನ್ಯೂಸ್ ನೋಡಿ, ಹೋದ ವಿಡಿಯೋದಲ್ಲಿ ಬ್ಯಾಡ್ ನ್ಯೂಸ್ ಏನಂತ ಹೇಳಿರ್ಲಿಲ್ಲ, ಈ ವಿಡಿಯೋದಲ್ಲಿ ಹೇಳ್ತೀನಿ. ಏನಪ್ಪ ಅಂತಂದರೆ, ಅದೇ ಚೀನಿ ಜಿ ಚೀನಿದು ಪಟ್ಟ ಆಯ್ತಲ್ಲ ಫ್ರೆಂಡ್ಸ್, ಅದನ್ನ ಶಿಕ್ರ ಹೊಡೆದ್ಬಿಡ್ತು. ಶಿಕ್ರ ಹೊಡೆದಿದೆ ಫ್ರೆಂಡ್ಸ್. ಅದನ್ನ ಹೋದ ವಿಡಿಯೋದಲ್ಲಿ ಹೇಳಕ್ಕಾಗಿರ್ಲಿಲ್ಲ, ಹಂಗಾಗಿ ಈ ವಿಡಿಯೋದಲ್ಲಿ ಹೇಳ್ತಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಅದೊಂದು ಬೇಜಾರು ಫ್ರೆಂಡ್ಸ್, ಅಕ್ಕಿ ಚೆನ್ನಾಗಿತ್ತು, ಶಿಕ್ರ ಹೊಡೆದ್ಬಿಡ್ತು, ಛತ್ರಿ ಮೇಲೆ ಹಾಕಿದ್ದೆ. ಈಗ ಆ syrup ನೋಡ್ರಿ ಫ್ರೆಂಡ್ಸ್, ಇದೇ syrup ಫ್ರೆಂಡ್ಸ್ ಹೋದ್ ತೋರಿಸಿದ್ದು. ಹೋದ ವಿಡಿಯೋದಲ್ಲಿ ಹೇಳಿದ್ನಲ್ಲ ಫ್ರೆಂಡ್ಸ್, ಇದ್ರದ್ದು ಏನಕ್ಕೆ ಏನು ಎಲ್ಲ ಫುಲ್ ವಿಡಿಯೋ ಮಾಡ್ತೀನಿ ಅಂತ, ಹಂಗಾಗಿ ನೋಡ್ಕೊಳ್ರಿ ಈ ಫ್ರೆಂಡ್ಸ್. ಈ ಕಂಪ್ನಿದೆಲ್ಲ ಫ್ರೆಂಡ್ಸ್ ನಾನು ತರಬೇಕಾಗಿದ್ದು, ಇನ್ನೊಂದು ಕಂಪ್ನಿದು, ಆ ಕಂಪ್ನಿ ಸ್ಟಾಕ್ ಇರಲಿಲ್ಲ, ಹಂಗಾಗಿ ಈ ಕಂಪ್ನಿ ತಗೊಂಬಂದಿದ್ದೀನಿ. ಕಂಪ್ನಿ ಚೇಂಜ್ ಆದರೆ ನಡೆಯುತ್ತೆ ಫ್ರೆಂಡ್ಸ್, ನೋಡ್ಕೊಂಬಿಡ್ರಿ. ಇದರ M R P M R P price ನೋಡಿದ್ದೀರಾ ನೋಡ್ರಿ. ಇದರಲ್ಲೆಲ್ಲ ಡೀಟೇಲ್ಸ್ ಹಾಕವ್ರೆ, ಎಂತಕ್ಕೆ ಯೂಸ್ ಮಾಡಬೇಕು, ಎಷ್ಟು ಎಮ್ ಎಲ್ ಯೂಸ್ ಮಾಡಬೇಕು ಅಂತ. ಹಂಗಾಗಿ ಇದು ಜೊತೆಗಳಿಗೆ ಫ್ರೆಂಡ್ಸ್ ಹಾಕೋದು. ಯಾಕೆ ಅಂತಂದರೆ ಜೊತೆಗಳು ಮೊಟ್ಟೆ ಮೊಟ್ಟೆ ಇಟ್ಟು ಮರಿ ಮಾಡಿದಾಗ ಎಲ್ಲ ಫುಲ್ ವೀಕ್ ಆಗಿಬಿಟ್ಟಿರ್ತವೆ. ಹಂಗಾಗಿ ಆಮೇಲೆ ಇದು ಬೇಸಿಗೆ ಟೈಮ್ ಬೇರೆ ನೋಡ್ರಿ. ಬೇಸಿಗೆ ಟೈಮಲ್ಲಿ ಹಕ್ಕಿಗಳೆಲ್ಲ ವೀಕ್ ಆಯ್ತವೆ ಬಿಸಿಲಿಗೆ. ನೀವು ಫ್ರೆ ನೀವು ಅಷ್ಟೇ ಫ್ರೆಂಡ್ಸ್, ಎಲ್ಲರೂ ದಿವಸಕ್ಕೆ ಎರಡರಿಂದ ಮೂರು ಸಾರಿ ನೀರು ತೋರಿಸಿ, ಇಲ್ಲ ಆಚೆ ಬಿಟ್ಬಿಡಿ. ಒಂದೆರಡು ಸಾರಿ ಗೂಡೊಳಗಡೆನೆ ಇಟ್ಬಿಟ್ಟು ಬೇಕಾದ್ರೆ ಫುಲ್ ಎಲ್ಲ ಓಪನ್ ಮಾಡ್ಕೊಬಿಟ್ಬಿಡಿ. ಆಮೇಲೆ ಹಂಗೂ ಬಿಡಂಗಿಲ್ಲ ಫ್ರೆಂಡ್ಸ್, ಟೂರ್ನಮೆಂಟ್ ಬೇರೆ, ಟೂರ್ನಮೆಂಟ್ಗಳಿಗೆಲ್ಲ ಅಕ್ಕಿ ಆರ್ಸೋರಿರ್ತೀರ. ಇಲ್ಲಾಂದರೆ ಇದನ್ನು ಕಟ್ಬಿಡಿ ಫ್ರೆಂಡ್ಸ್, ನೀರು ಕಟ್ಬಿಡಿ ಗೂಡಿಗೆ. ನಾನು ಅದನ್ನು ತರಬೇಕು ಕಟ್ಟೋಣ. ಈಗ ಇದನ್ನು ಖಾಲಿ ಮಾಡಿಬಿಟ್ಟು ದೊಡ್ಡ ಇದರಲ್ಲಿ ಇರೋದನ್ನೆಲ್ಲ ಖಾಲಿ ಮಾಡಿ ಖಾಲಿ ಮಾಡೋಣ. ಅದಕ್ಕೆ ನೀರು ಒಯ್ದಿದ್ದೀನಿ, ಖಾಲಿ ಮಾಡಿಬಿಟ್ಟು ಇದನ್ನು ಮಾಡೋಣ. ಈಗ syrup ಓಪನ್ ಮಾಡಿ ಓಪನ್ ಮಾಡ್ಕೊಂಡು ಎಷ್ಟು ಹಾಕ್ಬೇಕು ಅಂತ ತೋರಿಸ್ತೀನಿ ಬನ್ನಿರಿ ಫ್ರೆಂಡ್ಸ್. ನೋಡ್ರಿ, ಇದನ್ನೇ syrup ನೇ ಓಪನ್ ಮಾಡೋಣ. ನಾನೇನು ಜಾಸ್ತಿ ಹಾಕಲ್ಲ ಫ್ರೆಂಡ್ಸ್, ಅದು ಅದರಲ್ಲಿ ಇರ್ತಾರಲ್ಲ ಫ್ರೆಂಡ್ಸ್, ಅದರಲ್ಲೇ ಮುಚ್ಚಳ ಅದರಲ್ಲೇ ಎರಡು ಬೆರಟಿ ಹಾಕ್ತೀನಿ. ಎರಡು ಎರಡು ಹಾಕ್ತೀನಿ ಫ್ರೆಂಡ್ಸ್, ಸಾಕು. ಅದೊಂದು ಏನಿಲ್ಲ ಅಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ಎಮ್ ಎಲ್ ಬರುತ್ತೆ ಇದೇನೆ ಬೆರಟಿ. ನಾನು ಅಳತೆ ಮಾಡೋಕ್ಕೆ ಹೋಗಿಲ್ಲ, ನಾನು ಫುಲ್ ಏನು ಓಪನ್ ಮಾಡಿಲ್ಲ, ಇಷ್ಟೇ ಓಪನ್ ಮಾಡಿರೋದು. ಹಾಗೆ ಕ್ಲೋಸ್ ಮಾಡೋಣ, ಮತ್ತೆ ಅದು ಕಳೆದೋದ್ರೆ ಇದಾಗುತ್ತೆ. ನೋಡ್ರಿ, ಸ್ವಲ್ಪ ಬ್ಲ್ಯಾಕ್ ಇದೆ. ಹಾಕೋಣ, ಎರಡು ಬೆರಟಿ ಹಾಕ್ತೀನಿ. ಸ್ವಲ್ಪ ಶೇಕ್ ಮಾಡಿಬಿಟ್ಟು ಹಿಂಗೆ ಮಾಡೋಣ. ಮಿಕ್ಸ್ ಆಗಬೇಕಲ್ಲ ಫ್ರೆಂಡ್ಸ್ ಎಲ್ಲ ನೀಟಾಗಿ, ಹಾಗಾಗಿ ಹಾಕಿದ್ದೀನಿ. ಎಲ್ಲ ರಾಗಿ ನೀಟಾಗಿ. ನಮ್ಮ ಚಾನಲ್ ಇನ್ನೂ ಯಾರು ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. ಆ ನೇಮ್ ಬಂದ್ಬಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಎಲ್ಲರೂ ಚೆಕ್ ಮಾಡ್ಕೊಳ್ಳಿ, ಬೇಕಾದರೆ ತರಿಸ್ಕೊಳ್ಳಿ. ಅಲ್ಲೇ ನಿಮ್ಮ ನಿಮ್ಮ ಸುತ್ತಮುತ್ತ ಇರೋ ಮೆಡಿಕಲ್ ಸ್ಟೋರಲ್ಲೆಲ್ಲ ಸಿಗುತ್ತೆ. ಅಲ್ಲಿ ಸಿಗಲಿಲ್ಲ ಅಂದರೆ ಪೆಟ್ಟಿಂದ ಇದಿರುತ್ತಲ್ಲ ಫ್ರೆಂಡ್ಸ್ ಅಂಗಡಿಗಳು, ಅಲ್ಲೆಲ್ಲ ಸಿಗುತ್ತೆ. ಪೆಟ್ ಶಾಪು syrup ಎಲ್ಲ ಮಾಡ್ತಿರ್ತಾರಲ್ಲ, ಪೆಟ್ಟಿಗೆ ಬೇಕಾಗಿರೋ ಐಟಮ್ಗಳು ಅಲ್ಲಿ ಸಿಗ್ಬೋದು, ಕೇಳಿ ನೋಡಿ.
ಚೀನಿ ನಾನು ಈ ವಾರದೊಳಗಡೆ ಮರಿ ಮಾಡ್ಬೋದು. ಇವತ್ತು ಶುಕ್ರವಾರ, ಮುಂದಿನ ಶುಕ್ರವಾರ ಒಳಗಡೆ ಮರಿ ಮಾಡ್ಬೋದು ಅಂದ್ಕೊಂಡಿದ್ದೀನಿ. ನೋಡೋಣ ಫ್ರೆಂಡ್ಸ್ ಏನೇನಾಗುತ್ತೆ. ಇನ್ಮೇಲಿಂದ ಕಂಟಿನ್ಯೂಸ್ಲಿ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಟ್ರೈ ಮಾಡಬೇಕು ಫ್ರೆಂಡ್ಸ್. ಬಂದು ಯಾವ್ಯಾವ ಏನೇನು ಮಾಡ್ತೇವೆ ಒಳಗಡೆ ಇಕ್ಕಿ ನೋಡೋಣ. ನೋಡ್ರಿ, ಡೋರ್ ನಾನು ಹೇಳಿಲ್ವ ಫ್ರೆಂಡ್ಸ್, ಇಕ್ಕೇ ಚಿಕ್ಕದಾಯ್ತು. ಹಂಗಾಗಿ ಇಕ್ಕೆ ದೊಡ್ಡದಿಕ್ಬೇಕು ಅಂತ. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್, ಬಾಯ್.